Good evening friends. ಈಗ ಮತ್ತೊಮ್ಮೆ ನಾವು ಪದಪುಂಜಗಳನ್ನ ತಿಳಿಯೋಣ. ಅವುಗಳಿಗೆ ನಾವು ಇಂಗ್ಲೀಷಲ್ಲಿ phrases ಅನ್ಬೇಕು. phrases ಅಂದರೆ ಪದಪುಂಜಗಳು ಅಂತ ಅರ್ಥ ಬರುತ್ತೆ. ಈ ಹೊತ್ತಿನ ಮೊದಲನೇ ಪದಪುಂಜ to the backbone. To the backbone ಅಂದರೆ ಕನ್ನಡದಲ್ಲಿ ಸಂಪೂರ್ಣವಾಗಿ ಅಥವಾ ಕಣ ಕಣದಲ್ಲೂ ಅಂತ ಅರ್ಥ ಬರುತ್ತೆ. ಇಲ್ಲಿ ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ ಥೋ sorry through and through through thoroughly ಅಂತ ಆಗುತ್ತೆ. ಸಾರಿ, ಅದು ಥ್ರೋ ಆ್ಯಂಡ್ ಥ್ರೋ ಥ್ರೋಲಿ ಅಂತ ಕೂಡ ಆಗುತ್ತೆ. ಕನ್ನಡದಲ್ಲಿ ಸಂಪೂರ್ಣವಾಗಿ ಅಥವಾ ಕಣ ಕಣದಲ್ಲೂ ಅಂತ ಅರ್ಥ ಬರುತ್ತೆ. ಮತ್ತೆ ಹೇಳ್ತೀನಿ, ಟು the back ಬೋನು ಅಂದರೆ ಕನ್ನಡದಲ್ಲಿ ಸಂಪೂರ್ಣವಾಗಿ ಅಥವಾ ಕಣ ಕಣದಲ್ಲೂ, ಅದನ್ನೇ ಇಂಗ್ಲೀಷಲ್ಲಿ ಥೊರೋ ಆ್ಯಂಡ್ ಥೊರೋ ಅಥವಾ ಥ್ರೋಲಿ ಅಂತ ಹೇಳ್ಬೋದು. Next one is bad debts. Bad debts ಅಂದರೆ ಕನ್ನಡದಲ್ಲಿ ವಸೂಲಿಯಾಗದ ಸಾಲ. ವಸೂಲಿಯಾಗದ ಸಾಲಕ್ಕೆ ಇಂಗ್ಲೀಷಲ್ಲಿ ಹೇಳಬೇಕು debts which will never recovered. Which debts which will never recovered ಅಂದರೆ ವಸೂಲಾಗದ ಸಾಲ ಅಂತ ಅರ್ಥ ಬರುತ್ತೆ. Next one is bag and baggage. Bag and baggage ಅಂದರೆ ಸಂಪೂರ್ಣವಾಗಿ ಅಂತ ಅರ್ಥ ಬರುತ್ತೆ ಕನ್ನಡದಲ್ಲಿ. ಇಂಗ್ಲೀಷಲ್ಲಿ ಕಂಪ್ಲೀಟ್ಲಿ ಅಂತ ಹೇಳಿ ಬರುತ್ತೆ. Next one is a bed of roses. A bed of roses ಅಂದರೆ all easy prosperity. All easy prosperity ಅಂದರೆ ಕನ್ನಡದಲ್ಲಿ ಸುಖದ ಸುಪ್ಪತ್ತಿಗೆ ಅಂತ ಅರ್ಥ ಬರುತ್ತೆ. ಕೆಳಗಡೆ ನನಗೆ ಬರೆಯಲು ಯಾವುದೇ ಸ್ಥಳವಿಲ್ಲ, ಅದನ್ನೇ ನಾನು ಹೇಳ್ತಾ ಇದ್ದೀನಿ, ಸ್ಥಳದ ಅಭಾವ ಇದೆ ಅಂತ ಹೇಳಿದ್ದೀನಿ. ನೆಕ್ಸ್ಟು ಫ್ರೇಸು ಅಥವಾ ಮುಂದಿನ ಪದಪುಂಜಗಳಲ್ಲಿ ಬಿಟ್ವೀನು ಟು ಫೈರ್ಸ್ ಅಂದರೆ ಅಪಾಯದ ಮಧ್ಯೆ ಸಿಲುಕಿರುವ. ಬಿಟ್ವೀನು ಟೂ ಫೈರ್ಸು ಅಂದರೆ ಇಂಗ್ಲೀಷಲ್ಲಿ ಸಮಾನವಾದ ಅರ್ಥ ಅಂದರೆ in a very dangerous position. In a very dangerous position ಅಂದರೆ ಕನ್ನಡದಲ್ಲಿ ಅಪಾಯದ ಮಧ್ಯೆ ಸಿಲುಕಿರುವ ಅಂತ ಅರ್ಥ ಬರುತ್ತೆ. ನೆಕ್ಸ್ಟು ಒನ್ನು ಇದು birds of feather. Birds of a feather ಅಂದರೆ ಸಮಾನ ಅಭಿರುಚಿಯುಳ್ಳ ಅಂತ ಅರ್ಥ ಬರುತ್ತೆ ಕನ್ನಡದಲ್ಲಿ. ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ person of like taste. Birds of a feather ಅಂದರೆ ಪರ್ಸನ್ ಆಫ್ ಲೈಕ್ ಟೇಸ್ಟ್ ಅಂದರೆ ಕನ್ನಡದಲ್ಲಿ ಸಮಾನ ಅಭಿರುಚಿಯುಳ್ಳ ಅಂತ ಅರ್ಥ ಬರುತ್ತೆ. ನೆಕ್ಸ್ಟ್ ಒನ್ನು ಇದು ಎ ಬ್ಲ್ಯಾಕ್ ಶೀಪ್ ಅಂದರೆ ಗೌರವವಿಲ್ಲದ ವ್ಯಕ್ತಿ. ಗೌರವ ಇಲ್ಲದ ವ್ಯಕ್ತಿ ಹೇಳ್ಬೇಕು ನಾವು ಇಂಗ್ಲೀಷಲ್ಲಿ ಎ ಬ್ಲ್ಯಾಕ್ ಶೀಪ್ ಅಂತ ಹೇಳ್ಬೇಕು. ಅದನ್ನೇ ಪದಪುಂಜಗಳಲ್ಲಿ ಹೇಳ್ಬೇಕಾದ್ರೆ sorry a black a black sheep ಅಂದರೆ a disrespectable person. A disrespectable person ಅಂದರೆ ಗೌರವವಿಲ್ಲದ ವ್ಯಕ್ತಿ ಅಂತ ಆಗುತ್ತೆ. ಇಲ್ಲಿ ಕೆಳಗಡೆ ಮುಂದೆ ಬರೆಯಲು ಆಗಲ್ಲ, ಯಾಕಂದರೆ ಸ್ಥಳ ಕಡಿಮೆ ಇದೆ. ಆದ್ದರಿಂದ ನಾನು ಹೇಳ್ತಾ ಇದ್ದೀನಿ ಸ್ಥಳದ ಅಭಾವ ಇದೆ ಅಂತ ಹೇಳ್ತಾ ಇದ್ದೀನಿ. ಆದ್ದರಿಂದ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.
ಮತ್ತೆ ನಾಳೆ ಬೆಳಗ್ಗೆ ಸಿಗೋಣ. ಆಗಲೂ ಕೂಡ ಇಂಗ್ಲೀಷ್ನಲ್ಲಿ ಇರುವ ಹೊಸ ಹೊಸ ಫ್ರೇಸಸ್ನ ತಿಳ್ಕೊಳ್ಳೋಣ ಮತ್ತು ಕಲಿಯೋಣ. ಇಲ್ಲಿ ಫ್ರೇಸಸ್ಸು ಅಂದರೆ ಕನ್ನಡದಲ್ಲಿ ಪದಪುಂಜಗಳು ಅಂತ ಅರ್ಥ ಬರುತ್ತೆ. ಅವುಗಳನ್ನ ತಿಳಿಯೋಣ ಮತ್ತು ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅದರಿಂದ ಗೊತ್ತಾಗುತ್ತೆ, ತಿಳ್ಕೊತೀರ. ಪೂರ್ತಿಯಾಗಿ ತಿಳ್ಕೊಂಡ ಮೇಲೆ ಡೆಫಿನೆಟಾಗಿ ಬುದ್ಧಿವಂತರಾಗ್ತೀರ. ಆದ್ದರಿಂದ ನೀವು ನಮ್ಮ ಚಾನಲ್ subscribe ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸಿಗೆ ಶೇರ್ ಮಾಡಿ. My last word is thank you very much.